ఇప్పతర మగ్గి ఇప్ప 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 నలవెరడు ఇప్ప 21 ఇప్ప ఎత్నా ఇప్ప నూర ఐదు ఇప్ప నూర ఇప్ప 21 నూర నలవత్ ఇప్పత ఎంట నూర అరవత్ ఇప్పత్ నూర ఎంబత్ ఇప్ప ఇన్నూర హ ఇప్పర మగ్గి ఇప్పరీ 44 ఇప్ప నలవత్నా ఇప్పరూరీ అరవత్ ఇప్పర ఎంటు ಇಪ್ಪತ್ತೆರಡು ಐದ್ಲಿ ನೂರ ಹತ್ತು ಇಪ್ಪತ್ತೆರಡು ಆರ್ಲಿ ನೂರ ಮೂವತ್ತೆರಡು ಇಪ್ಪತ್ತೆರಡು ಏಳ್ಲಿ ನೂರ ಐವತ್ನಾಲ್ಕು ಇಪ್ಪತ್ತೆರಡು ಎಂಟ್ಲಿ ನೂರ ಎಪ್ಪತ್ತಾರು ಇಪ್ಪತ್ತೆರಡು ಒಂಬತ್ತು ನೂರ ತೊಂಬತ್ತೆಂಟು ಇಪ್ಪತ್ತೆರಡು ಹತ್ಲಿ ಇನ್ನೂರ ಇಪ್ಪತ್ತು ಇಪ್ಪತ್ತ್ ಮೂರರ ಮಗ್ಗಿ ಇಪ್ಪತ್ಮೂರು ಒಂದ್ಲಿ ಇಪ್ಪತ್ತ ಮೂರು ಇಪ್ಪತ್ಮೂರು ಎರಡ್ಲಿ ನಲವತ್ತಾರು ಇಪ್ಪತ್ತ್ಮೂರು ಮೂರಲಿ ಅರುವತ್ತೊಂಬತ್ತು ಇಪ್ಪತ್ತ್ಮೂರು ನಾಲ್ಕಲಿ ತೊಂಬತ್ತೆರಡು ಇಪ್ಪತ್ಮೂರು ಐದುಲಿ ನೂರ ಹದಿನೈದು ಇಪ್ಪತ್ತ್ಮೂರು ಆರ್ಲಿ ನೂರ ಮೂವತ್ತೆಂಟು ಇಪ್ಪತ್ಮೂರು ಏಳ್ಲಿ ನೂರ ಅರವತ್ತೊಂದು ఇప్పలీ నూర ఎంపత్నాల్కూ ఇప్పూరు ఒంత్ ఇన్నూర ఏడు 24 ఇన్నూర 24 ఇప్పకర మగ్గి ఇప్పి ఇప్ప ఇప్పరీ నలవెంట్ ఇప్ప ఎప్పడు ಇಪ್ಪತ್ನಾಲ್ಕು ನಾಲ್ಕಲಿ ತೊಂಬತ್ತಾರು ಇಪ್ಪತ್ನಾಲ್ಕು ಐದ್ಲಿ ನೂರ ಇಪ್ಪತ್ತು ಇಪ್ಪತ್ನಾಲ್ಕು ಆರ್ಲಿ ನೂರ ನಲವತ್ನಾಲ್ಕು ಇಪ್ಪತ್ತಾರು ಏಳಲಿ ನೂರ ಅರವತ್ತೆಂಟು ಇಪ್ಪತ್ನಾಲ್ಕು ಎಂಟ್ಲಿ ನೂರ ತೊಂಬತ್ತೆರಡು ಇಪ್ಪತ್ನಾಲ್ಕು ಒಂಬತ್ತಲಿ ಇನ್ನೂರ ಹದಿನಾರು ಇಪ್ಪತ್ನಾಲ್ಕು ಹತ್ಲಿ ಇನ್ನೂರ ನಲವತ್ತು ಇಪ್ಪತ್ತೈದರ ಮಗ್ಗಿ ಇಪ್ಪತ್ತೈದು ಒಂದ್ಲಿ ಇಪ್ಪತ್ತೈದು ಇಪ್ಪತ್ತೈದು ಎರಡ್ಲಿ ಐವತ್ತು ಇಪ್ಪತ್ತೈದು ಮೂರ್ಲಿ ಎಪ್ಪತ್ತೈದು ಇಪ್ಪತ್ತೈದು ನಾಲ್ಕಲಿ ನೂರು ಇಪ್ಪತ್ತೈದು ಐದ್ಲಿ ನೂರ ಇಪ್ಪತ್ತೈದು ಇಪ್ಪತ್ತೈದು ಆರ್ಲಿ ನೂರ ಐವತ್ತು ಇಪ್ಪತ್ತೈದು ಏಳ್ಲಿ ನೂರ ಎಪ್ಪತ್ತೈದು ಇಪ್ಪತ್ತೈದು ಎಂಟಲಿ ಇನ್ನೂರು ಇಪ್ಪತ್ತೈದು ಒಂಬತ್ತು ಇನ್ನೂರ ಇಪ್ಪತ್ತೈದು ಇಪ್ಪತ್ತೈದು ಹತ್ತಲಿ ಇನ್ನೂರ ಐವತ್ತು ಇಪ್ಪತ್ತಾರರ ಮಗ್ಗಿ ಇಪ್ಪತ್ತಾರು ಒಂದ್ಲಿ ಇಪ್ಪತ್ತಾರು ಇಪ್ಪತ್ತಾರು ಎರಡು ಐವತ್ತೆರಡು ಇಪ್ಪತ್ತಾರು ಮೂರಲಿ ಎಪ್ಪತ್ತೆಂಟು ಇಪ್ಪತ್ತಾರು ನಾಲ್ಕು ನೂರ ನಾಲ್ಕು ಇಪ್ಪತ್ತಾರು ಐದ್ಲಿ ನೂರ ಮೂವತ್ತು ಇಪ್ಪತ್ತಾರು ಆರ್ಲಿ ನೂರ ಐವತ್ತಾರು ಇಪ್ಪತ್ತಾರು ಏಳ್ಲಿ ನೂರ ಎಂಬತ್ತೆರಡು ಇಪ್ಪತ್ತಾರು ಎಂಟ್ಲಿ ಇನ್ನೂರ ಎಂಟು ಇಪ್ಪತ್ತಾರು ಒಂಬತ್ತು ಇನ್ನೂರ ಮೂವತ್ನಾಲ್ಕು ಇಪ್ಪತ್ತಾರು ಹತ್ಲಿ இன்னூற அறுவது இப்பத்தேழு மக்கி இப்ப ஐவத்த இப்ப எம்பத்தொந்து இப்பத்தேழு நாக்கு நூற எட்டு இப்பத்தேழு ஐரம்து ಇಪ್ಪತ್ತೇಳು ಆರ್ಲಿ ನೂರ ಅರವತ್ತೆರಡು ಇಪ್ಪತ್ತೇಳು ಏಳಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೇಳು ಎಂಟ್ಲಿ ಇನ್ನೂರ ಹದಿನಾರು ಇಪ್ಪತ್ತೇಳು ಒಂಬತ್ಲಿ ಇನ್ನೂರ ನಲವತ್ಮೂರು ಇಪ್ಪತ್ತೇಳು ಹತ್ಲಿ ಇನ್ನೂರ ಎಪ್ಪತ್ತು ಇಪ್ಪತ್ತೆಂಟರ ಮಗ್ಗಿ ಇಪ್ಪತ್ತೆಂಟು ಒಂದ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಎರಡು ಐವತ್ತಾರು ಇಪ್ಪತ್ತೆಂಟು ಮೂರಲಿ ಎಂಬತ್ನಾಲ್ಕು ಇಪ್ಪತ್ತೆಂಟು ನಾಲ್ಕಲಿ ನೂರ ಹನ್ನೆರಡು ಇಪ್ಪತ್ತೆಂಟು ಐದುಲಿ ನೂರ ನಲವತ್ತು ಇಪ್ಪತ್ತೆಂಟು ಆರ್ಲಿ ನೂರ ಅರವತ್ತೆಂಟು ಇಪ್ಪತ್ತೆಂಟು ಏಳಲಿ ನೂರ ತೊಂಬತ್ತಾರು ಇಪ್ಪತ್ತೆಂಟು ಎಂಟ್ಲಿ ಇನ್ನೂರ ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಒಂಬತ್ಲಿ ಇನ್ನೂರ ಐವತ್ತೆರಡು ಇಪ್ಪತ್ತೆಂಟು ಹತ್ಲಿ ಇನ್ನೂರ ಎಂಬತ್ತು ಇಪ್ಪತ್ತೊಂಬತ್ತರ ಮಗ್ಗಿ ಇಪ್ಪತ್ತೊಂಬತ್ತು ಒಂದ್ಲಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಎರಡ್ಲಿ ಐವತ್ತೆಂಟು ಇಪ್ಪತ್ತೊಂಬತ್ ಮೂರ್ಲಿ ಎಂಬತ್ತೇಳು ಇಪ್ಪತ್ತೊಂಬತ್ ನಾಲ್ಕುಲಿ ನೂರ ಹದಿನಾರು ಇಪ್ಪತ್ತೊಂಬತ್ತೈದ್ಲಿ ನೂರ ನಲವತ್ತೈದು ನೂರ ಎಪ್ಪತ್ನಾಲ್ಕು ಇಪ್ಪತ್ತೊಂಬತ್ತೇಳಲ್ಲಿ ಇನ್ನೂರ ಮೂರು ಇಪ್ಪತ್ತೊಂಬತ್ತೆಂಟಲಿ ಇನ್ನೂರ ಮೂವತ್ತೆರಡು ಒಂಬತ್ಲಿ ಇನ್ನೂರ ಅರವತ್ತೊಂದು ಇಪ್ಪತ್ತೊಂಬತ್ತು ಹತ್ಲಿ ಇನ್ನೂರ ತೊಂಬತ್ತು ಮೂವತ್ತರ ಮಗ್ಗಿ ಮೂವತ್ ಒಂದ್ಲಿ ಮೂವತ್ತು ಮೂವತ್ತ್ ಎರಡ್ಲಿ ಅರವತ್ತು ಮೂವತ್ ಮೂರ್ಲಿ ತೊಂಬತ್ತು ಮೂವತ್ನಾಲ್ಕ್ಲಿ ನೂರ ಇಪ್ಪತ್ತು ಮೂವತ್ ಐದ್ಲಿ ನೂರ ಐವತ್ತು ಮೂವತ್ತಾರಲಿ ನೂರ ಎಂಬತ್ತು ಮೂವತ್ತೇಳಿ ಇನ್ನೂರ ಹತ್ತು ಮೂವತ್ತೆಂಟಲಿ ಇನ್ನೂರ ನಲವತ್ತು ಮೂವತ್ತೊಂಬತ್ತಲಿ ಇನ್ನೂರ ಎಪ್ಪತ್ತು ಮೂವತ್ತಲಿ ಮುನ್ನೂರು